ವೆಲ್ಕಮ್ ಟು ಭಾವಲೋಕ ಸುಲಭವಾಗಿ ಹೇಗೆ ಸಾರನ್ನ ದಿಢೀರಾಗಿ ಮಾಡಬಹುದು ಅಂತ ನೋಡಿದ ನೀವು ಉಂಡೆಗೆ ಅನ್ನಕ್ಕೆ ಇಡ್ಲಿಗೆ ಎಲ್ಲದಕ್ಕೂ ಕೂಡ ಸೈಡ್ ಆಗಿ ಮಾಡ್ಕೊಳ್ಬಹುದು ಬನ್ನಿ ನೋಡುವ ಹೇಗೆ ಮಾಡುದು ಅಂತ ಈ ಸಾರು ಮಾಡಲಿಕ್ಕೆ ಫಸ್ಟ್ ನಾವು ಮಸಾಲೆ ಮಾಡ್ಕೊಳ್ಬೇಕು ಇನ್ಸ್ಟೆಂಟ್ ರುಬ್ಕೊಳ್ಬೇಕು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದೇನೆ ಇದು ತೆಂಗಿನ ಎಣ್ಣೆಲ್ಲೇ ಒಳ್ಳೇದಾಗೋದು ಇನ್ನೇ ತೊಗರಿ ಬೇಳೆ ಹಾಕಬೇಕು ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಬೇಕು ನಾವು ಬೇಳೆಯನ್ನು ಬೇಯಿಸಿ ಇಲ್ಲ ಈ ಥರ ಅದನ್ನು ಹುರಿದ್ಬಿಟ್ಟು ಮತ್ತೆ ಅರ್ಧ ಹಾಕ್ತೇವೆ ಸೊ ಸ್ವಲ್ಪ ಬೇಳೆ ಇಷ್ಟು ತೊಗೊಳ್ಬೇಕು ಸ್ವಲ್ಪ ಕಡಲೆಬೇಳೆ ಕಡಲೆಬೇಳೆ ಸ್ವಲ್ಪ ಸಾಕು ಒಂದು ಒಂದು ಸ್ಪೂನ್ ಆಗುವಷ್ಟು ಬೇಳೆ ಸಣ್ಣ ಪೀಸ್ ಹುಣಸೆ ಹುಳಿ ಹುಳಿ ತುಂಬ ಬೇಡ ಯಾಕೆಂದರೆ ನಾವು ಟೊಮೆಟೊ ಹಾಕ್ತೇವೆ ಒಂದು ನಾಲ್ಕು ಕಾಳು ಮೆಂತೆ ಒಂದಿಷ್ಟು ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬೇಕು ಕೊತ್ತಂಬರಿ ಮತ್ತೆ ತೊಗರಿಬೇಳೆ ಜಾಸ್ತಿ ಒಂದು ಸ್ವಲ್ಪ ಜೀರಿಗೆ ಸ್ವಲ್ಪ ಅರಸಿನ ಹುಡಿ ಸ್ವಲ್ಪ ಇಂಗು ನಾಲ್ಕು ಕಾಳು ಇಂಗು ಇನ್ನು ಇದನ್ನು ಸರಿ ಫ್ರೈ ಮಾಡಬೇಕು ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ ಮೊದಲೇ ಗ್ಯಾಸ್ ಆನ್ ಮಾಡಬಾರ್ದು ಎಷ್ಟು ಖಾರ ಬೇಕೋ ಅಷ್ಟು ಮೆಣಸನ್ನು ಹಾಕಿ ನಾನು ಮೂರು ಮೆಣಸು ಹಾಕಿದ್ದೇನೆ ಇನ್ನು ಇದನ್ನು ಸರಿಯಾಗಿ ಫ್ರೈ ಮಾಡ್ಕೊಳ್ಬೇಕು ಇದು ನೀವು ಊಟಕ್ಕೆ ಕೂಡ ಮಾಡ್ಬೋದು ಮತ್ತು ಉಂಡೆಗೆ ಮಾಡ್ಬೋದು ಇಡ್ಲಿಗೆ ಮಾಡ್ಬೋದು ಎಲ್ಲದಕ್ಕೂ ಆಗ್ತದೆ ಈಸಿಯಾಗಿ ಆಗ್ತದೆ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ ನಾವು ತೊಗರಿಬೇಳೆನೇ ಈ ಥರ ಫ್ರೈ ಮಾಡುವ ಕಾರಣ ಇದು ಫಸ್ಟ್ ಹಸ್ಬೆಂಡ್ ಟ್ರೈ ಮಾಡಿದರು ಹೇಗಾಗ್ತದೆ ಅಂತ ನಮಗೆ ನಮಗೆಲ್ರಿಗೂ ತುಂಬ ಇಷ್ಟ ಆಯಿತು ನಮ್ಮ ನೆಂಟರಿಗೆ ಫ್ರೆಂಡ್ಸ್ಗೆ ಎಲ್ಲ ಬಂದಿರುವಾಗ ನಾವು ಇದನ್ನು ಮಾಡಿಕೊಟ್ಟಿದ್ವಿ ಅವ್ರಿಗೂ ತುಂಬ ಇಷ್ಟ ಆಯಿತು ಇದು ನೀವು ಕೂಡ ಟ್ರೈ ಮಾಡಿ ತುಂಬ ಈಸಿ ಸರಿ ಫ್ರೈ ಆಗಬೇಕು ನೋಡಿ ಇವಾಗ ಮೆಣಸು ಉಬ್ಬಿ ಬಂದಿದೆ ಮತ್ತು ಬೇಳೆ ಎಲ್ಲ ಕೆಂಪು ಕೆಂಪು ಆಗ್ತಾ ಇದೆ ಸೊ ಆಲ್ಮೋಸ್ಟ್ ಆಗ್ತಾ ಬಂತು ಸೊ ಈ ಟೈಮಲ್ಲಿ ಒಳ್ಳೆ ಪರಿಮಳ ಕೂಡ ಬರ್ತದೆ ಈಗ ನೀವು ಅದಕ್ಕೆ ಕೊನೆಯಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕಬೇಕು ಒಂದು ಕಣೆ ಕರಿಬೇವಿನ ಸೊಪ್ಪು ಹಾಕಿ ಮತ್ತು ಫ್ರೈ ಮಾಡಬೇಕು ಒಂದು ಸತಿ ಇನ್ನು ಗ್ಯಾಸ್ ಆಫ್ ಮಾಡೋ ಗ್ಯಾಸ್ ಆಫ್ ಮಾಡಿ ಒಂದೆರಡು ಸತಿ ಈ ಥರ ಮಾಡ್ತಾ ಇರಬೇಕು ಯಾಕಂದರೆ ಜಾಸ್ತಿ ಅದು ಕಾದು ಹೋಗಬಾರ್ದು ಕರಿಬೇವಿನ ಸೊಪ್ಪು ಹಸಿ ಇರುವ ಕಾರಣ ಹೀಟನ್ನು ಅದು ಕಡಿಮೆ ಮಾಡ್ತದೆ ಬೇರೆ ಐಟಮ್ಸ್ನ ಟೆಂಪರೇಚರನ್ನು ಕಡಿಮೆ ಮಾಡ್ತದೆ ಅದರಿಂದ ಹೀಟ್ ಅಬ್ಸಾರ್ಬ್ ಮಾಡಿ ಸೊಳ್ಳೆ ಪರಿಮಳ ಬರ್ತಾ ಇದೆ ಈಗ ಸ್ವಲ್ಪ ತೆಂಗಿನಕಾಯಿ ತುರಿಬೇಕು ತುಂಬ ಬೇಡ ಸಾಂಬಾರಿಗೆಲ್ಲ ಹಾಕುವಷ್ಟು ಬೇಡ ಸ್ವಲ್ಪ ಸಾಕು ಮಸಾಲೆ ಇದೆಯಲ್ಲ ಫ್ರೈ ಮಾಡಿರೋ ಮಸಾಲೆ ಅದನ್ನು ಇದಕ್ಕೆ ಹಾಕೊಳ್ಬೇಕು ಯಾವಾಗಲೂ ಅಡಿಯಲ್ಲಿ ಕಾಯಿ ಹಾಕಬೇಕು ಆವಾಗ ಈ ಹುರಿದಿರೋಂತಹ ಬೇಳೆ ತುಂಬ ರುಬ್ಬುದಿಲ್ಲ ಎಷ್ಟು ಬೇಕೋ ಅಷ್ಟೇ ರುಬ್ಕೊಳ್ತದೆ ಈ ಹೊತ್ತಲ್ಲಿ ಟೊಮೆಟೊವನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡುವ ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ ಈ ಥರ ದೊಡ್ಡ ದೊಡ್ಡಾಗಿ ಕಟ್ ಮಾಡಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಮುಚ್ಚಿಟ್ಟು ಬೇಯಿಸ್ಬೇಕು ಮೊದಲೇ ಮಾಡಿಟ್ಟಂತಹ ಮಸಾಲೆಯನ್ನು ಇವಾಗ ತರಿತರಿಯಾಗಿ ಹರಿದುಕೊಳ್ಬೇಕು ಮಿಕ್ಸಿಯಲ್ಲಿ ಬೇಕಾದಷ್ಟು ನೀರು ಸೇರಿಸಿ ಚೆನ್ನಾಗಿ ಅರದ್ರೆ ಆಯಿತು ಟೊಮೆಟೊ ಬೇಗ ಬೇಯ್ತದೆ ಸೊ ಇದು ಬೇಗ ಬೆಂದಿದೆ ಇದಕ್ಕೆ ನೀವು ಈ ರುಬ್ಬಿದ ಮಸಾಲೆಯನ್ನು ಹಾಕಿ ಸರಿಯಾಗಿ ಕುದಿಸ್ಬೇಕು ತುಂಬ ನುಣ್ಣಗೆ ಆಗಬಾರ್ದು ಎಗೇನ್ ಮತ್ತೆ ನೆನಪು ಮಾಡ್ಕೊಳ್ಬೇಕು ಸರಿ ಇದು ಕುದಿಬೇಕು ಸರಿಯಾಗಿ ಕುದಿಲ್ಲ ಅಂದರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ ಮತ್ತೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ತಾ ಸರಿಯಾಗಿ ಕನ್ಸಿಸ್ಟೆನ್ಸಿಗೆ ತರಬೇಕು ನೀರನ್ನು ಆ್ಯಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಯಾಕಂದರೆ ಅದು ಕುದಿದ ಮೇಲೆ ಮತ್ತೆ ಮಂದ ಬರ್ತದೆ ರುಚಿಗೆ ಬೇಕಷ್ಟು ಉಪ್ಪು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸೇರಿಸ್ಬೋದು ಖಾರ ಕಡಿಮೆ ಅಂದರೆ ಇಲ್ಲಿ ಸ್ವಲ್ಪ ಮೆಣಸು ನೋಡಿ ಹಾಕ್ಬೋದು ಹಂಗೆ ಸಣ್ಣ ತುಂಡು ಒಂದು ಬೆಲ್ಲ ತುಂಡು ಹಾಕಬೇಕು ಅದು ಒಳ್ಳೆಯ ಪಾಕವನ್ನು ಬರ್ತದೆ ಕೊನೆಯಲ್ಲಿ ಎರಡು ಗಾಂಧರಿ ಮೆಣಸು ಅಥವಾ ಸಣ್ಣ ಹಣ ಹಸಿ ಮೆಣಸನ್ನು ಹಾಕಿ ಕುದಿಸ್ಬೇಕು ಈ ಸಾರನ್ನು ಸಣ್ಣ ಉರಿಯಲ್ಲಿ ಕುದಿಸ್ಬೇಕು ಇಲ್ಲಾಂದರೆ ಅದು ಮೇಲೆ ಬಂದು ಉಕ್ಕಿ ಹೋಗ್ತದೆ ನೋಡಿ ಇವಾಗ ನಾನು ಹೇಳಿದೆ ಅಲ್ಲದು ಮಂದ ಬರ್ತದೆ ಅಂತ ಇವಾಗ ನೋಡಿ ಮಂದ ಆಗಿದೆ ಗಟ್ಟಿಯಾಗಿದೆ ಆಲ್ಮೋಸ್ಟ್ ಆಗಿದೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕುವ ಕೊತ್ತಂಬರಿ ಸೊಪ್ಪು ಹಾಕಿದ ಕೂಡಲೇ ಒಂದು ಘಮ್ ಅಂತ ಪರಿಮಳ ಬಂತು ಇನ್ನು ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ ಆಫ್ ಮಾಡುವ ನೋಡಿದ್ರಲ್ಲ ದೃಢೀರಾಗಿ ಸಾರು ಸಾಂಬಾರು ಎರಡನ್ನು ಒಂದೇ ಕಾಂಬಿನೇಷನ್ ಆಗಿ ಮಾಡಬಹುದು ಅಂತ ಸಾರನ್ನು ಹೇಗೆ ಮಾಡೋದು ಅಂತ ಇದಕ್ಕೆ ಒಗ್ಗರಣೆನು ಹಾಕೋದಿಲ್ಲ ನಾವು ಒಗ್ಗರಣೆ ಬೇಡ ಯಾಕಂದ್ರೆ ನಾವು ಫ್ರೈ ಮಾಡ್ಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕಿರ್ತೇವಲ್ಲ ಸೊ ಒಗ್ಗರಣೆ ಮತ್ತೆ ಹಾಕೋದು ಬೇಡ ನೀವು ಕೂಡ ಇದನ್ನ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಲವ್ ಯು ಬೈ ಬೈ ಟೇಕ್ ಕೇರ್